ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಂದರವಾದ ನಾಮದಲ್ಲಿ ನನ್ನ ವಂದನೆಗಳು. ಈ ದಿನದ ದೇವರ ವಾಕ್ಯ ಪ್ರಸಂಗಿ 1ನೇ ಅಧ್ಯಾಯ 8ನೇ ವಚನ. ಕಣ್ಣು ನೋಡಿ ನೋಡಿ ತೃಪ್ತಿಗೊಳ್ಳದು, ಕಿವಿಯು ಕೇಳಿ ಕೇಳಿ ದಣಿಯದು. ಇದರ ಅರ್ಥ ಏನೆಂದರೆ, ಪ್ರಿಯವಾದವರೇ, ಹೊರಗಿನ ದೇಶಗಳಲ್ಲಿ ಒಳ್ಳೆ ಕೆಲಸವಿದೆ, ಒಳ್ಳೆ ಸಂಪಾದನೆ ಇದೆ, ಒಳ್ಳೆ ಒಳ್ಳೆ ವಸ್ತುಗಳಿವೆ ಎಂಬುದನ್ನು ನಮ್ಮ ಕಣ್ಣು ಕಂಡು, ನಮ್ಮ ಕಿವಿಗಳಿಂದ ಅದನ್ನು ಕೇಳಿ, ಅವರು ಭಾಗ್ಯವಂತರು, ಅವರು ವಿಶೇಷವಾದವರು ಎಂದು ಹೇಳಿಕೊಂಡು ಹೋಗುವುದಕ್ಕೆ ನಾವು ಬಂದವರಲ್ಲ. ದೇವರು ಏದೇನ್ ತೋಟವನ್ನು ಉಂಟು ಮಾಡಿದಾಗ ಎಲ್ಲವನ್ನು ಎಲ್ಲರಿಗಾಗಿ ಪರಿಪೂರ್ಣವಾಗಿ ಉಂಟು ಮಾಡಿದನು. ಅವರು ಉಂಟು ಮಾಡಿರುವುದೆಲ್ಲವೂ ಪರಿಪೂರ್ಣವಾಗಿರುವಂಥದ್ದು. ಏದೇನ್ ತೋಟದಲ್ಲಿ ದೇವರು ಉಂಟು ಮಾಡಿದ ಸಕಲ ರೀತಿಯ ಹಣ್ಣುಗಳು, ಆಹಾರ ಪದಾರ್ಥಗಳು ಕಣ್ಣುಗಳಿಗೆ ರಮ್ಯವಾಗಿಯೂ ಬಾಯಿಗೆ ಉತ್ತಮವಾಗಿಯೂ ರುಚಿಯುಳ್ಳದಾಗಿಯೂ ಇತ್ತು. ನಮ್ಮ ಕಣ್ಣುಗಳು ಈ ಹಣ್ಣುಗಳನ್ನು ಚೆನ್ನಾಗಿವೆ ಎಂದು ನೋಡಲು ಮಾತ್ರ ಅಲ್ಲ, ನಮ್ಮ ಕಿವಿಗಳಿಂದ ಕೇಳಲು ಮಾತ್ರ ಅಲ್ಲ ಉಂಟು ಮಾಡಿದ್ದು. ಬದಲಾಗಿ ತೋಟದಲ್ಲಿರುವ ಎಲ್ಲಾ ವೃಕ್ಷಗಳ ಹಣ್ಣುಗಳನ್ನು ಮನುಷ್ಯನಿಗೆ ತಿನ್ನಲು ಕೊಟ್ಟನು. ಆತನು ನಮ್ಮ ಕಣ್ಣಿನ ದೃಷ್ಟಿಯನ್ನು, ನಮ್ಮ ನಾಲಿಗೆಯ ರುಚಿಯನ್ನು ಕೂಡ ಗೌರವಿಸಿ ನಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತಾನೆ. ಹಾಗಾಗಿ ನೀವು ನಿಮ್ಮ ಕಣ್ಣುಗಳಿಂದ ಯಾವುದನ್ನು ನೋಡಬೇಕೆಂದಿದ್ದೀರೋ, ನಿಮ್ಮ ಕಿವಿಗಳಿಂದ ಯಾವ ಒಳ್ಳೆಯ ಸುದ್ದಿಯನ್ನು ಕೇಳಬೇಕೆಂದು ಇದ್ದೀರೋ, ಅದನ್ನೆಲ್ಲ ಇವತ್ತೇ ಕ್ರಿಸ್ತನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸುವವರಾಗಿ ಇದ್ದಾರೆ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.